2025-26ನೇ ಶೈಕ್ಷಣಿಕ ಸಾಲಿನಲ್ಲಿ ನಿಮ್ಮ ಮಗು 5ನೇ ತರಗತಿ ಓದುತ್ತಿದ್ದರೆ 6ನೇ ತರಗತಿ ವಸತಿ ಶಾಲೆಗೆ ಅಡ್ಮಿಷನ್ ಬೇಕೇ? ಅದು ಉಚಿತ ಶಾಲೆಗಳು ಮತ್ತು ಶುಲ್ಕವಿರುವ ಶಾಲೆಗಳು, ಅಂದರೆ ಹೈ ಪ್ರೊಫೈಲ್ ಶಾಲೆಗಳು. ಯಾವುದು ನಿಮ್ಮ ಮಗುವಿಗೆ ಬೆಸ್ಟ್? ಆಯ್ಕೆ ನಿಮ್ಮದು. ನಾನು ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ನೀಡಲಿದ್ದೇನೆ. ವಸತಿ ಶಾಲೆಗಳ ಮಾಹಿತಿ ನೀಡುವ number 1 YouTube channel Vikas Navodaya Sainik classes Hangal. ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ವಾಟ್ಸಪ್ ಮತ್ತು ಫೇಸ್ಬುಕ್ ಗುಂಪುಗಳಲ್ಲಿ ಶೇರ್ ಮಾಡಿರಿ, ಏಕೆಂದರೆ ಪ್ರಾಥಮಿಕ ಶಿಕ್ಷಣವು ದೇಶದ ಭದ್ರ ಬುನಾದಿಯಾಗಿದೆ. ವಸತಿ ಶಾಲೆಗಳ ಮಾಹಿತಿ ಮತ್ತು ನ್ಯೂ ಅಪ್ ಟು ಡೇಟಿಗಾಗಿ ಮತ್ತು ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ನಮ್ಮ ವಾಟ್ಸಪ್ ಗುಂಪನ್ನು ಸೇರಲು ಇದರ ಲಿಂಕನ್ನು ನಾವು ಕಮೆಂಟ್ ಬಾಕ್ಸ್ನಲ್ಲಿ ನೀಡಿರುತ್ತೇವೆ, ಜಾಯಿನ್ ಆಗಿರಿ. ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ ಹಾನಗಲ್. ಆತ್ಮೀಯರೇ, ಯಾವುದೇ ವಸತಿ ಶಾಲೆಗೆ ಮಾಹಿತಿಯನ್ನು ನೀಡುವಾಗ ಅವು ಸರ್ಕಾರದಿಂದ ನಡೆಸುವ ಅಧಿಕೃತ ಶಾಲೆಗಳಾಗಿರಬೇಕು, ಏಕೆಂದರೆ ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯ ಇಲ್ಲಿ ಅಡಗಿರುತ್ತದೆ. ಆತ್ಮೀಯರೇ, ಇಂದು 6ನೇ ತರಗತಿ ಪ್ರವೇಶಕ್ಕಾಗಿ ವಸತಿ ಶಾಲೆಗಳು ಈ ಪ್ರಕಾರವಾಗಿವೆ. ಒಂದನೆಯದಾಗಿ ಸೈನಿಕ್ ಶಾಲೆಗಳು ಕರ್ನಾಟಕದಲ್ಲಿ ಒಟ್ಟು 5. RMS ರಾಷ್ಟ್ರೀಯ ಮಿಲಿಟರಿ ಶಾಲೆ, ಇದು ಸಹ ಕರ್ನಾಟಕದಲ್ಲಿ 2. ಅಂದರೆ ಭಾರತದ 5 ಶಾಲೆಗಳಲ್ಲಿ ಕರ್ನಾಟಕದಲ್ಲಿ 2, ನಮ್ಮ ಅದೃಷ್ಟ. ಆತ್ಮೀಯರೇ, ಇದಲ್ಲದೆ ಜಿಲ್ಲೆಗೆ ಒಂದು ಶಾಲೆಯಂತೆ ನವೋದಯ ವಿದ್ಯಾಲಯ, ಇದು ಸಹ ಉಚಿತ ಶಿಕ್ಷಣ ನೀಡುವಂಥ ಶಾಲೆಯಾಗಿದೆ. ಮುಂದಿನ ಭಾಗದಲ್ಲಿ ಸಂಪೂರ್ಣ ಮಾಹಿತಿಯನ್ನು ನೀಡಲಿದ್ದೇನೆ. ಮುರಾರ್ಜಿ ದೇಸಾಯಿ ವಸತಿ ಶಾಲೆ, ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ, ಡಾಕ್ಟರ್ BR Ambedkar ವಸತಿ ಶಾಲೆ, ಶ್ರೀಮತಿ ಇಂದಿರಾ ಗಾಂಧಿ ವಸತಿ ಶಾಲೆ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ವಸತಿ ಶಾಲೆ, ಅಲಮಾರಿ ವಸತಿ ಶಾಲೆ, ಸಂಗೊಳ್ಳಿ ರಾಯಣ್ಣ ವಸತಿ ಶಾಲೆ, ಕವಿ ರನ್ನ ವಸತಿ ಶಾಲೆ, ಇವೆಲ್ಲವೂ ಅಧಿಕೃತವಾಗಿ ಅಂದರೆ ಸರ್ಕಾರದಿಂದ ನಡೆಸುವಂಥ ವಸತಿ ಶಾಲೆಗಳಾಗಿವೆ ಬಾಲಕ ಬಾಲಕಿಯರಿಗೆ. ಎಲ್ಲ ವಸತಿ ಶಾಲೆಗಳಿಗೆ ಅಂದರೆ 6ನೇ ತರಗತಿ ಪ್ರವೇಶಕ್ಕಾಗಿ ವಿದ್ಯಾರ್ಥಿಗಳು ಪ್ರವೇಶ ಪರೀಕ್ಷೆಗೆ ಅರ್ಜಿಯನ್ನು ಹಾಕಿ ಪ್ರವೇಶ ಪರೀಕ್ಷೆ ಬರೆದು ಅದರಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸಿದಾಗ ಮೇಲೆ ತಿಳಿಸಿದ ಶಾಲೆಗಳಿಗೆ ಪ್ರವೇಶ ದೊರೆಯುತ್ತದೆ. ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್, ಹಾನಗಲ್, ಜಿಲ್ಲಾ ಹಾವೇರಿ. ಆತ್ಮೀಯರೇ, ನಾವು ವಸತಿ ಸಹಿತ ತರಬೇತಿಯನ್ನು ನೀಡುತ್ತೇವೆ. 4 ಮತ್ತು 5ನೇ ತರಗತಿ ಇಂಗ್ಲಿಷ್ ಮಾಧ್ಯಮದಲ್ಲಿ ಪ್ರತಿ ತರಗತಿಯಿಂದ 10 ವಿದ್ಯಾರ್ಥಿಗಳನ್ನು ಮಾತ್ರ ತೆಗೆದುಕೊಳ್ಳುತ್ತೇವೆ. ವಸತಿ ಸಹಿತ ತರಬೇತಿಗಾಗಿ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ.
ವಸತಿ ಸಹಿತ ತರಬೇತಿಯು ಜೂನ್ 12, 2025ರಿಂದ ಪ್ರಾರಂಭವಾಗುತ್ತವೆ. ಶಾಲೆಗಳನ್ನು ನಾವು ಎರಡು ಪ್ರಕಾರವಾಗಿ ವಿಂಗಡಿಸಿರುತ್ತೇವೆ. ಒಂದನೆಯದಾಗಿ ವಾರ್ಷಿಕ ಶುಲ್ಕವಿರುವಂಥ ಹೈ ಪ್ರೊಫೈಲ್ ಶಾಲೆಗಳು, ಎರಡನೆಯದಾಗಿ ಉಚಿತ ಶಿಕ್ಷಣ ಮತ್ತು ವಸತಿ ಇತರ ಸೌಲಭ್ಯ ಕೊಡುವಂಥ ವಸತಿ ಶಾಲೆಗಳು. ಆತ್ಮೀಯರೇ, ಮೇಲೆ ತಿಳಿಸಿದ ಶಾಲೆಗಳಿಗೆ ನಾವು ವಸತಿ ಶಾಲೆಗಳಿಗೆ ವಸತಿ ಮತ್ತು ಆನ್ಲೈನ್ ತರಬೇತಿಯನ್ನು ನೀಡುತ್ತೇವೆ, ಅದು ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ. ಆತ್ಮೀಯರೇ, ವಾರ್ಷಿಕ ಶುಲ್ಕ ಇರುವಂಥ CBSE ಶಾಲೆಗಳನ್ನು ನೋಡೋಣ. ಅಂದರೆ ಹೈ ಪ್ರೊಫೈಲ್ ಶಾಲೆಗಳೆಂದೇ ಕರೆಯಲ್ಪಟ್ಟ ಒಂದನೆಯದಾಗಿ ಸೈನಿಕ್ ಶಾಲೆ. ಕರ್ನಾಟಕದಲ್ಲಿ 5 ಶಾಲೆಗಳಿವೆ. ಈ ಶಾಲೆಗಳು ಕೇಂದ್ರ ಸರ್ಕಾರದ ರಕ್ಷಣಾ ಇಲಾಖೆ ಅಡಿಯಲ್ಲಿ ನಡೆಯುವ ವಸತಿ ಶಾಲೆಗಳಾಗಿವೆ. ಇಲ್ಲಿ CBSE ಪಠ್ಯಕ್ರಮ ಇರುತ್ತದೆ ಮತ್ತು NDAಗೆ ತರಬೇತಿಯನ್ನು ನೀಡಲಾಗುತ್ತದೆ. ಬಾಲಕ ಬಾಲಿಕೆಯರು ಇಲ್ಲಿ ಪ್ರವೇಶವಿರುತ್ತದೆ. 2025-26ನೇ ಸಾಲಿನಲ್ಲಿ 5ನೇ ತರಗತಿ ಓದುತ್ತಿರಬೇಕು, ನಿರ್ದಿಷ್ಟವಾದಂಥ ಜನ್ಮ ದಿನಾಂಕವನ್ನು ಹೊಂದಿರಬೇಕು. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲಿನಲ್ಲಿ ವಿಡಿಯೋಗಳನ್ನು ನೋಡಿರಿ. ಬೇರೆ ಸೈನಿಕ್ ಶಾಲೆಗೆ ವಾರ್ಷಿಕ ಶುಲ್ಕವಿರುತ್ತದೆ, ಅದು 2 ಲಕ್ಷ ರೂಪಾಯಿ ಇರುತ್ತದೆ. ಅಂದರೆ ವಿದ್ಯಾರ್ಥಿಯು ಪ್ರವೇಶ ಪರೀಕ್ಷೆಯಲ್ಲಿ ಮೆರಿಟ್ ಪಾಸಾದ ನಂತರ ಈ ಶುಲ್ಕವಿರುತ್ತದೆ. ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ, 5 ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್ ಆಗಿರುತ್ತದೆ. ಆತ್ಮೀಯರೇ, ಆ್ಯಪಿನಲ್ಲಿ ಲೈವ್ ಸೆಕ್ಷನ್, ವಾರದ ಪರೀಕ್ಷೆ ಮತ್ತು ಪರೀಕ್ಷಾ ಮುಂದುಗಡೆ ಮಾಡೆಲ್ ಪೇಪರ್, ಕ್ವಶನ್ ಪೇಪರ್ಗಳನ್ನು ತೆಗೆದುಕೊಳ್ಳುತ್ತೇವೆ. ಆತ್ಮೀಯರೇ, ಲೈವ್ ಸೆಕ್ಷನ್ ಇರುತ್ತದೆ, ಅದು ಇಂಗ್ಲೀಷ್ ಮಾಧ್ಯಮದಲ್ಲಿ ಜೂನ್ 5ರಿಂದ ತರಗತಿಗಳು ಪ್ರಾರಂಭವಾಗುತ್ತವೆ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಎರಡನೆಯದಾಗಿ RMS ಶಾಲೆಗಳು. ಕರ್ನಾಟಕದಲ್ಲಿ ಒಟ್ಟು 2 ಶಾಲೆಗಳಿವೆ. ಅಂದರೆ ಭಾರತದಲ್ಲಿ 5 ಶಾಲೆಗಳು, ಅದರಲ್ಲಿ ಕರ್ನಾಟಕದಲ್ಲಿ 2 ಶಾಲೆಗಳು. ಇದು ಸಹ ರಕ್ಷಣಾ ಇಲಾಖೆ ಕೇಂದ್ರ ಸರ್ಕಾರದಿಂದ ನಡೆಯುವಂಥ ಒಂದು ಸಂಸ್ಥೆಯಾಗಿದೆ. ಇಲ್ಲಿಯೂ ಸಹ CBSE ಪಠ್ಯಕ್ರಮ ಇರುತ್ತದೆ. NDAಗೆ ತಯಾರಿಯನ್ನು ಮಾಡುತ್ತಾರೆ. ಇಲ್ಲಿಯೂ ಸಹ ಕೋ ಎಜುಕೇಷನ್ ಹೊಂದಿರುವಂಥ CBSE ಪಠ್ಯಕ್ರಮವಿರುವ ವಸತಿ ಶಾಲೆಯಾಗಿದೆ. ಆತ್ಮೀಯರೇ, ಈ ಶಾಲೆಗೆ ಮುಖ್ಯ ಉದ್ದೇಶ NDA ತಯಾರಿ. NDA ಅಂದರೆ ರಕ್ಷಣಾ ಇಲಾಖೆಯ ಅಂಗಸಂಸ್ಥೆಗಳಾದ ಸೈನ್ಯ, ವಾಯುಪಡೆ, ನೌಕಾಪಡೆಗೆ ದೊಡ್ಡ ಆಫೀಸರ್ ಹುದ್ದೆಗೆ ಇಲ್ಲಿ ತಯಾರಿಯನ್ನು ಮಾಡಿಕೊಡುತ್ತಾರೆ ವಿದ್ಯಾರ್ಥಿಗಳು. ಇಲ್ಲಿಂದ ಅನೇಕ ವಿದ್ಯಾರ್ಥಿಗಳು ದೊಡ್ಡ ದೊಡ್ಡ ಆಫೀಸರ್ ಹುದ್ದೆಯಲ್ಲಿ ನಾವು ಅವರನ್ನು ಕಾಣಬಹುದು. ಇದು ಈ ಶಾಲೆಯ ವಿಶಿಷ್ಟತೆಯಾಗಿದೆ. ಹೈ ಪ್ರೊಫೈಲ್ ಶಾಲೆಯಾಗಿದೆ. 25-26ನೇ ಶೈಕ್ಷಣಿಕ ಸಾಲಿನಲ್ಲಿ 5ನೇ ತರಗತಿ ಓದುತ್ತಿರುವ ಬಾಲಕ ಬಾಲಕಿಯರು RMS ಶಾಲೆಗೆ ಅರ್ಜಿಯನ್ನು ಸಲ್ಲಿಸಬಹುದು. RMS ಶಾಲೆಗೆ ವಾರ್ಷಿಕ ಶುಲ್ಕವು 1 ಲಕ್ಷದಿಂದ 1,50,000ದವರೆಗೆ ಇರುತ್ತದೆ. ಆನ್ಲೈನ್ ಕ್ಲಾಸ್ ಇದು 4 ಮತ್ತು 5ನೇ ತರಗತಿ ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ. ಆತ್ಮೀಯರೇ, ಇದರಲ್ಲಿ ನಾವು ನವೋದಯ, ಸೈನಿಕ್, RMS ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಇಂಗ್ಲಿಷ್ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಳನ್ನು ನೀಡುತ್ತೇವೆ. ಇದು ಶಾಲೆಯ ಅವಧಿಯ ನಂತರ ಸಮಯ 7:30ರಿಂದ 8:30, ಲೈವ್ ಕ್ಲಾಸ್ ಪ್ರತಿದಿನ ಇರುತ್ತದೆ. ಉಚಿತ ವಸತಿ ಶಾಲೆಗಳು 6ನೇ ತರಗತಿ ಪ್ರವೇಶಕ್ಕಾಗಿ ಒಂದನೆಯದಾಗಿ ಜವಾಹರ್ ನವೋದಯ ವಿದ್ಯಾಲಯವು, ಇದು ಕೇಂದ್ರ ಸರ್ಕಾರದಿಂದ ನಡೆಯುವಂಥ ವಸತಿ ಶಾಲೆಯಾಗಿದೆ. ನವೋದಯ ವಿದ್ಯಾಲಯವು CBSE ಪಠ್ಯಕ್ರಮ ಇರುತ್ತದೆ. ಪ್ರತಿ ಜಿಲ್ಲೆಗೆ ಒಂದರಂತೆ ಇರುತ್ತದೆ. ಇಲ್ಲಿ 80 ವಿದ್ಯಾರ್ಥಿಗಳನ್ನು 6ನೇ ತರಗತಿ ಪ್ರವೇಶಕ್ಕಾಗಿ ಪ್ರತಿ ವರ್ಷ ತೆಗೆದುಕೊಳ್ಳುತ್ತಾರೆ. ನವೋದಯ ವಿದ್ಯಾಲಯದಲ್ಲಿ ಸಂಪೂರ್ಣ ಉಚಿತ ಶಿಕ್ಷಣ ಎಲ್ಲ ವರ್ಗದವರಿಗೂ ಇರುತ್ತದೆ. ನವೋದಯ ವಿದ್ಯಾಲಯದಲ್ಲಿ 6ನೇ ತರಗತಿಯಿಂದ 12ನೇ ತರಗತಿವರೆಗೆ ಉಚಿತ ಶಿಕ್ಷಣ, ಅದು CBSE ಪಠ್ಯಕ್ರಮ. 10ನೇ ತರಗತಿ ನಂತರ ಇಲ್ಲಿ ಎರಡು ಸ್ಟ್ರೀಮ್ಗಳು ಇರುತ್ತವೆ. ಒಂದನೆಯದಾಗಿ ವಿಜ್ಞಾನ ವಿಭಾಗ, ಎರಡನೆಯದಾಗಿ ವಾಣಿಜ್ಯ ವಿಭಾಗ, ಅಂದರೆ 11 ಮತ್ತು 12ನೇ ತರಗತಿಗಾಗಿ. ಆತ್ಮೀಯರೇ, ಸೂಕ್ತ ದಾಖಲಾತಿಗಳನ್ನು ನಮ್ಮ ವಾಟ್ಸಪ್ ನಂಬರಿಗೆ ಕಳಿಸಿದರೆ ನಿಮ್ಮ ಮಗುವಿನ ಅರ್ಜಿಯನ್ನು ನವೋದಯ, ಸೈನಿಕ್, RMS ಶಾಲೆಗೆ ಸಿಸ್ಟಮೆಟಿಕ್ ಆಗಿ ಹಾಕಿಕೊಡುತ್ತೇವೆ. ಈಗಲೇ ನಮ್ಮ ಮೊಬೈಲ್ ನಂಬರ್ 8884811496 ಅನ್ನು ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟ್ನಲ್ಲಿ ಸೇವ್ ಮಾಡಿಕೊಳ್ಳಿ. ಮೂರನೆಯದಾಗಿ ಕರ್ನಾಟಕ ರಾಜ್ಯ ಸರ್ಕಾರದ ಅಂಗಸಂಸ್ಥೆಯಾದ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘಗಳ ಅಡಿಯಲ್ಲಿ ನಡೆಯುವ ರಾಜ್ಯ ಸರ್ಕಾರ, ಅದು ಇಂಗ್ಲಿಷ್ ಮಾಧ್ಯಮ ಪಠ್ಯಕ್ರಮ ಹೊಂದಿರುವಂಥ ಸ್ಟೇಟ್ ಸಿಲೆಬಸ್ ಶಾಲೆಗಳು ಈ ಪ್ರಕಾರವಾಗಿವೆ. ಇಲ್ಲಿಯೂ ಸಹ ಶಿಕ್ಷಣ ಮತ್ತು ವಸತಿ ಉಚಿತವಾಗಿರುತ್ತವೆ. ಆ ಶಾಲೆಗಳ ಪಟ್ಟಿ ಈ ಪ್ರಕಾರವಾಗಿದೆ.
ಒಂದನೆಯದಾಗಿ ಮುರಾರ್ಜಿ ವಸತಿ ಶಾಲೆ, ಎರಡನೆಯದಾಗಿ ಡಾಕ್ಟರ್ BR Ambedkar ವಸತಿ ಶಾಲೆ, ಶ್ರೀಮತಿ ಇಂದಿರಾ ಗಾಂಧಿ ವಸತಿ ಶಾಲೆ, ಇತರ ಶಾಲೆಗಳು ಸಹ ಇಲ್ಲಿ ಒಳಗೊಂಡಿರುತ್ತವೆ. ಆತ್ಮೀಯರೇ, ಮೇಲೆ ತಿಳಿಸಿದ ಎಲ್ಲ ವಸತಿ ಶಾಲೆಗಳು 6ನೇ ತರಗತಿ ಪ್ರವೇಶಕ್ಕಾಗಿ ಪ್ರವೇಶ ಪರೀಕ್ಷೆಯ ಮೂಲಕ ವಿದ್ಯಾರ್ಥಿಗಳು ಇಲ್ಲಿ ಪರೀಕ್ಷೆಯನ್ನು ಬರೆದು ಮೆರಿಟಿನಲ್ಲಿ ಪಾಸಾದ ನಂತರ ಇಲ್ಲಿ ಈ ವಸತಿ ಶಾಲೆಗಳಿಗೆ ಪ್ರವೇಶ ದೊರೆಯುತ್ತದೆ. ಆತ್ಮೀಯರೇ, ಇದು ಒಂದು ಸುವರ್ಣ ಅವಕಾಶ. ಅಂದರೆ ವಿದ್ಯಾರ್ಥಿಗಳು ಈ ಯಾರು ಗ್ರಾಮೀಣ ಭಾಗದಲ್ಲಿ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳು, ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳಿಗೆ ಈ ಶಾಲೆಗಳು ಒಂದು ಸುವರ್ಣ ಅವಕಾಶ ಮತ್ತು ಉನ್ನತ ಹುದ್ದೆಗೆ ಏರಲು ಸಹಾಯಕ ಮಾಡುತ್ತವೆ. ಆತ್ಮೀಯರೇ, ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್, ಹಾನಗಲ್, ಜಿಲ್ಲಾ ಹಾವೇರಿ. ನಾವು 4 ಮತ್ತು 5ನೇ ತರಗತಿ ಮತ್ತು ವಿಶೇಷವಾಗಿ 7 ಮತ್ತು 8ನೇ ತರಗತಿಗೆ ನವೋದಯ ಸೈನಿಕ್ RMS ಶಾಲೆಗಳ ಪ್ರವೇಶ ಪರೀಕ್ಷೆಗೆ ವಸತಿ ಸಹಿತ ಮತ್ತು ಆನ್ಲೈನ್ ತರಬೇತಿಯನ್ನು ನೀಡುತ್ತೇವೆ. ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಧನ್ಯವಾದಗಳು.